ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮಾರ್ಚ್ ತಿಂಗಳು ಧನುರ್ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳಾದಂತಹ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೋಬಹುದು. ಗುರೂಜಿಯವರನ್ನ ನೇರವಾಗಾದರೂ ಭೇಟಿ ಮಾಡಬಹುದು ಅಥವಾ ಫೋನಿನ ಮುಖಾಂತರವಾದರೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೋಬಹುದು. ನೋಡಿ, ಧನುರ್ರಾಶಿಯವರ ಮಾರ್ಚ್ ತಿಂಗಳ ಭವಿಷ್ಯ ಹೇಗಿದೆ? ಮಿಶ್ರ ಫಲಿತಾಂಶವನ್ನು ಅನುಭವಿಸ್ತೀರಾ ಧನುರ್ರಾಶಿಯವರು ಮಾರ್ಚ್ ತಿಂಗಳು. ವೃತ್ತಿ ಮನೆಯ ಅಧಿಪತಿ ಈ ತಿಂಗಳ ನಾಲ್ಕನೇ ಮನೆಯಲ್ಲಿ ದುರ್ಬಲ ಸ್ಥಿತಿಯಲ್ಲಿರ್ತಾನೆ. ನಿರ್ಲಕ್ಷ್ಯ ಅಥವಾ ಯೋಜನೆ ಇಲ್ಲದ ಕೆಲಸ ಮಾಡೋದು ಕಳಪೆ ಫಲಿತಾಂಶಗಳಿಗೆ ಕಾರಣ ಆಗತ್ತೆ. ಅಂದರೆ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಸುಮ್ ಸುಮ್ಮನೆ ಕೈ ಹಾಕ್ತೀರಾ. ಆ ರೀತಿ ಕೈ ಹಾಕಿದಂತಹ ಕೆಲಸ ಕಾರ್ಯದಲ್ಲಿ ಕೈ ಸುಟ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಒಂದು ಪಕ್ಕಾ ಪ್ಲಾನ್ ಮಾಡಿಕೊಂಡು, ಉಪಯುಕ್ತರ ಸಲಹೆಗಳನ್ನು ಪಡ್ಕೊಂಡು, ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡು ವ್ಯಾಪಾರ ವ್ಯವಹಾರದಲ್ಲಿ ಧನುಸ್ಸು ರಾಶಿಯವರು ಕೈ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ಮುಂಬರುವಂತಹ ದಿನಗಳಲ್ಲಿ ಯಶಸ್ಸು ಸಿಗುತ್ತೆ. ಏನೂ ಇಲ್ಲ, ಸುಮ್ ಸುಮ್ಮನೆ ನಾನು ಅನ್ಪ್ಲಾನೆಡ್ ಆಗಿ ಕೆಲಸ ಕಾರ್ಯಗಳನ್ನು ಮಾಡ್ತೀನಿ, ವ್ಯಾಪಾರ ವ್ಯವಹಾರದಲ್ಲಿ ಕೈ ಹಾಕ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಕಳಪೆ ಫಲಿತಾಂಶ ಅಂದರೆ ಕೈ ಸುಟ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ವ್ಯಾಪಾರದ ದೃಷ್ಟಿಕೋನ ಸರಾಸರಿ ಖಂಡಿತವಾಗ್ಲೂ ಕೂಡ ರಾಹು ಮತ್ತು ಕೇತ ಕೇತು ಮಂಗಳನ ಪ್ರಭಾವದಿಂದ ವ್ಯಾಪಾರ ವ್ಯವಹಾರದಲ್ಲಿ ಒಂದಷ್ಟು ಅಪಾಯಗಳನ್ನು ಎದುರಾಗುವಂತಹ ಸಾಧ್ಯತೆಗಳು. ಹಾಗಾಗಿ ಬುದ್ಧಿವಂತಿಕೆಯಿಂದ ಅದರಿಂದ ನೀವು ಪಾರಾಗಬಹುದು. ಆ ಬುದ್ಧಿವಂತಿಕೆ ಧನುಸ್ಸು ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಇದೆ. ಎರಡನೇ ಮನೆಯ ಅಧಿಪತಿಯಾದ ಶನಿ ಮೂರನೇ ಮನೆಯನ್ನ ಸಂಚಾರ ಮಾಡುತ್ತೆ. ಕೌಟುಂಬಿಕ ವಿಚಾರಗಳು ಏನಾದರೂ ಹಿಂದೆ ಕುಟುಂಬದಲ್ಲಿ ಏನಾದರೂ ಜಗಳಗಳು ಮನಸ್ತಾಪಗಳಿದ್ರೆ ಶನಿ ಅದೆಲ್ಲವನ್ನ ಕೂಡ ಹೊಡೆದೋಡಿಸ್ತಾನೆ. ಅಂದರೆ ಶನಿಯಿಂದಾಗಿ ಖಂಡಿತವಾಗ್ಲೂ ಕೂಡ ನಿಮಗೆಲ್ಲವೂ ಸಹಾಯ ಆಗತ್ತೆ. ಕೌಟುಂಬಿಕ ಕಲಹಗಳನ್ನು ತಪ್ಪಿಸ್ತಾನೆ. ಶನಿಯ ಮೂರನೇ ಮನೆಯ ಸಂಚಾರ, ಐದನೇ ಮನೆಯ ಅಧಿಪತಿಯಾದಂತಹ ಮಂಗಳ ಒಂದು ರೀತಿ ಪ್ರೇಮ ಪ್ರಣಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಪ್ರೀತಿ ಮಾಡ್ತಾ ಇದ್ರೆ ಅಂಥವರಿಗೆ ಒಳ್ಳೆಯ ಸಮಯ ಅಂತಾನೆ ಹೇಳಬಹುದು. ನೋಡಿ, ವೈವಾಹಿಕ ಜೀವನ ಖಂಡಿತವಾಗ್ಲೂ ಕೂಡ ಬಹಳ ಚೆನ್ನಾಗಿದೆ. ಗಂಡ ಹೆಂಡತಿಯ ನಡುವೆ ಸಾಮರಸ್ಯ ಉಂಟಾಗುತ್ತೆ. ವಿವಾಹಿತರಿಗೆ ಕಂಕಣ ಭಾಗ್ಯ, ಕಂಕಣ ಬಲ ಕೂಡಿ ಬರುವಂತಹ ಸುಸಂದರ್ಭ ಅಂತಾನೆ ಹೇಳಬಹುದು. ಇನ್ನು ವಿದ್ಯಾರ್ಥಿಗಳ ಬಗ್ಗೆ ನೋಡೋದಾದರೆ ಖಂಡಿತವಾಗ್ಲೂ ಕೂಡ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳು, ಧನುರಾಶಿಯ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ಖಂಡಿತ ಒಂದು ಸ್ನಾತಕೋತ್ತರ ಪದವಿಯನ್ನು ಪಡಿಬೇಕು, ವಿದೇಶಕ್ಕೆ ಹೋಗಿ ವ್ಯಾಸಂಗ ಮಾಡಬೇಕು ಅಂದ್ಕೊಂಡಿದ್ದಂತಹ ವಿದ್ಯಾರ್ಥಿಗಳಿಗೆ ಖಂಡಿತ ಚೆನ್ನಾಗಿದೆ. ನಿಮ್ಮ ಶ್ರಮ ಹಾಕಿ ಆ ಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಧನುರಾಶಿಯ ವಿದ್ಯಾರ್ಥಿಗಳಿಗೆ ಸಿಕ್ಕೇ ಸಿಗತ್ತೆ. ಇನ್ನು ಲಾಭದ ಅಧಿಪತಿ ಶುಕ್ರ ಈ ತಿಂಗಳು ಹಣದ ವಿಚಾರಗಳಿಗೆ ಬಹಳ ಅನುಕೂಲಕರವಾದಂತಹ ಸ್ಥಾನ. ನಾನಾಗಲೇ ಹೇಳಿದ್ನಲ್ಲ, ಶುಕ್ರನ ಸಂಪೂರ್ಣ ಅನುಗ್ರಹ ಇರೋದ್ರಿಂದ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂಥ ಅವಕಾಶಗಳನ್ನು ಪಡಿತೀರಾ, ಸಂಪೂರ್ಣವಾದಂತಹ ಫಲ ನಿಮಗೆ ಸಿಗುತ್ತೆ. ಆದರೆ ಪ್ಲಾನಿಂಗ್ ಬಹಳಷ್ಟು ಇಂಪಾರ್ಟೆಂಟು. ನಿಮಗೆ ಅನ್ಪ್ಲಾನ್ಡ್ ಆಗಿ ನೀವು ಕೆಲಸ ಕಾರ್ಯ ಮಾಡೋದಕ್ಕೋದ್ರೆ ಖಂಡಿತವಾಗ್ಲೂ ಕೂಡ ಫೇಲ್ಯೂರ್ ಆಗ್ತೀರಾ. ಹಾಗಾಗಿ ಒಂದು ಪಕ್ಕಾ ಪ್ಲಾನ್ಗಳನ್ನು ಇಟ್ಕೊಂಡು ಯೋಜಿತವಾಗಿ ಇದೇ ರೀತಿ ಯೋಚನೆ ಮಾಡಿ ಗೊತ್ತಿದ್ದಂಥವರ ಮಾಹಿತಿಯನ್ನು ಪಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಧನುರಾಶಿಯವರು ಸಕ್ಸಸ್ಸನ್ನು ಕಾಣ್ತೀರಾ. ಹಾಗಾಗಿ ಶ್ರಮ ಹಾಕಿ ಆ ಶ್ರಮಕ್ಕೆ ತಕ್ಕನಾದಂತಹ ಲಾಭವನ್ನು ಪಡಿತೀರಾ. ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ದುರ್ಬಲ ಫಲಿತಾಂಶ. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಗಮನವನ್ನು ಕೊಡಿ. ಆರೋಗ್ಯದಲ್ಲಿ ಮಂಗಳನು ನಿಮ್ಮ ಮೊದಲ ಮನೆಯ ಮೇಲೆ ಏಳನೇ ಅಂಶವನ್ನು ಬಿತ್ತರಿಸ್ತಾನೆ. ದೈಹಿಕವಾದಂತಹ ಗಾಯಗಳು ಎಲ್ಲೋ ಒಂದು ಕಡೆ ಆಗ್ಬೋದು, ದೇಹದಲ್ಲಿ ಸಣ್ಣ ಪುಟ್ಟ ಗಾಯಗಳಾಗ್ಬೋದು. ಎಲ್ಲೋ ಹೋಗ್ತಾ ಇರ್ತೀರಾ, ಸುಮ್ಮನೆ ಕೈ ಕಾಲಿಗೆ ಏನೋ ಗೀರ್ಕೊಳ್ಳೋದು, ಮೊಳೆನೋ ಅಥವಾ ಮತ್ತೊಂದು, ಈ ರೀತಿಯ ಸಣ್ಣ ಪುಟ್ಟ ಗಾಯಗಳಾಗುತ್ತೆ. ಹಾಗಾಗಿ ಹುಷಾರಾಗಿರಿ, ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಧನುರಾಶಿಯವರು ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಅದನ್ನು ಬಿಟ್ಟರೆ ಓವರಲ್ ಆಗಿ ಬಹಳ ಚೆನ್ನಾಗಿದೆ. ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಬೇಡಿ, ದುಡುಕಿನ ನಿರ್ಧಾರ ಬೇಡ. ಆಲೋಚನೆಯನ್ನು ಮಾಡಿ ವ್ಯವಸ್ಥಿತವಾಗಿ ರೂಪಿಸಿ ಮುಂದಿನ ಕಾರ್ಯಗಳನ್ನು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟು ಯಶಸ್ಸು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಇನ್ನೂ ಉಳಿದಂಥದ್ದು ತೀರಾ ಕೆಟ್ಟದಾಗತ್ತೆ, ತೀರಾ ಒಳ್ಳೆಯದೇ ಆಗಲ್ಲ ಅಲ್ಲ, ತುಂಬ ಚೆನ್ನಾಗಿದೆ. ಧನುರಾಶಿಯವರಿಗೆ ಚೆನ್ನಾಗಿದೆ. ಇಷ್ಟು ಅರ್ಥ ಮಾಡಿಕೊಂಡು ಜೀವನ ಮಾಡಿದ್ರೆ ನಿಮ್ಮ ಬದುಕು ಕೂಡ ಚೆನ್ನಾಗಿರುತ್ತೆ. ನೋಡಿ, ಒಂದಷ್ಟು ಪರಿಹಾರಗಳು. ಇದೇನು ಲಕ್ಷಾಂತರ ರೂಪಾಯಿ ಆಗುವಂತಹ ಪರಿಹಾರ ಅಲ್ಲ, ಕೆಲವೊಂದಿಷ್ಟು ರೂಪಾಯಿಗಳಲ್ಲಿ ಮುಗಿಯುವಂತಹ ಪರಿಹಾರ ಮಾಡಿಕೊಳ್ಳಿ. ಬಹಳ ಚೆನ್ನಾಗಿದೆ ಪರಿಹಾರ. ನಿಮ್ಮ ಸಾಮರ್ಥ್ಯಕ್ಕೆ ಅಗತ್ಯವಿರುವಂತಹ ಹಸಿದಂಥ ಜನರಿಗೆ ಊಟವನ್ನು ಕೊಡಿ. ಯಾರಾದರೂ ಹಸಿವು ಅಂತ ಬಂದರೆ ಒಂದು ಹತ್ತೋ ಇಪ್ಪತ್ತು ರೂಪಾಯಿ ಕೊಡೋಕ್ಕಿಂತ ಟೈಮ್ ಇದ್ದರೆ ಕರ್ಕೊಂಡೋಗಿ ಒಂದು ಇಡ್ಲಿನೋ ಒಂದಿಷ್ಟು ಅನ್ನ ಸಾಂಬಾರು ಕೊಡಿಸಿದ್ರೆ ಅವರು ನಿಮಗೆ ಹರಸಿ ಹಾರೈಸ್ತಾರಲ್ವ, ಅದಕ್ಕಿಂತ ನಿಮಗೆ ಅವರ ಆರ ಹಾರೈಕೆ ಅವರು ನಿಮಗೆ ಹರಸ್ತಾರಲ್ವ, ಅದಕ್ಕಿಂತ ನಿಮಗೆ ದೊಡ್ಡ ಮಟ್ಟದಲ್ಲಿ ಫಲಾನುಫಲ ಯಾವುದೂ ಕೂಡ ಬೇಡ. ಸಾಮರ್ಥ್ಯಕ್ಕೆ ನಿಮಗೆಷ್ಟು ಸಾಮರ್ಥ್ಯ ಇದೆ, ಒಂದು ಐದು ಜನಕ್ಕೆ ಕೊಡ್ತೀರಾ, ಒಂದು ಐವತ್ತು ರೂಪಾಯಿನ ಕೊಡಿಸ್ತೀರಾ ಅಥವಾ ಐದು ಸಾವಿರ ಕೊಡಿಸ್ತೀರೋ, ನಿಮ್ಮ ಸಾಮರ್ಥ್ಯಕ್ಕೆ ಅನುಸಾರ ಹಸಿದಂಥವರಿಗೆ, ಹಸಿದಂತಹ ಜನರಿಗೆ ಊಟ ಅನ್ನ ಕೊಡಿಸಿ, ಖಂಡಿತ ಒಳ್ಳೆಯದಾಗತ್ತೆ. ಅದು ನಿಮಗೆ ಹೆಚ್ಚಿನದಾಗಿ ಫಲವನ್ನು ಕೊಡುತ್ತೆ. ಧನ್ಯವಾದ. ಎಲ್ಲ ಧನುರಾಶಿಯವರಿಗೆ ಒಳ್ಳೆಯದಾಗಲಿ. ನಮಸ್ಕಾರ.